ಮನೆಯಲ್ಲಿ ಅಪ್ಬ್ರಿಂಗಿಂಗ್ ಇದೆಯಲ್ಲ, ಅದು ಕಾರಣ. ಅಪ್ಬ್ರಿಂಗಿಂಗ್ ಆಫ್ the children ಅದು ಒಂದು ಕಾರಣ. ಯಾವಾಗಲೂ ಕೂಡ ಮನೆಯಲ್ಲಿ ಮಕ್ಕಳಿಗೆ ನೀನು ಯಾತಕ್ಕೆ ಕೈಲಾಗದಿದ್ದವನು, ದಡ್ಡ, ಕೆಲಸಕ್ಕೆ ಬರದಿದ್ದವನು ಅಂತ ಹೇಳ್ತಾ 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 ಇದ್ಬಿಟ್ರೆ ಅವ್ರ ಸೆಲ್ಫ್ ಇಮೇಜ್ ಏನಾಗುತ್ತೆ, ಅದು ಕುಂಠಿತವಾಗುತ್ತೆ. ಆವಾಗ ಆತ್ಮಶ್ರದ್ಧೆಯನ್ನು ಅವರು ಕಳ್ಕೊಂಡ್ಬಿಡ್ತಾರೆ. ನನಗೇನು ಆಗೋದೇ ಇಲ್ಲ, ನಾನು ದಡ್ಡ, ಕೈಲಾಗದಿದ್ದವನು, ಅದೇ ರೀತಿ ಮನೋಭಾವ ಬಂದ್ಬಿಡುತ್ತೆ ಅವರಿಗೆ. ಆ ರೀತಿ ಅದು ಮೊದಲಿಂದಲೂ ಕೂಡ ಚಿಕ್ಕಂದಲೂ ಕೂಡ ಅದೇ ರೀತಿ ಅವ್ರನ್ನ ಸಾಕಿರ್ತಾರಲ್ಲ, ಅದು ಏನಾಗುತ್ತೆ, ಅವರಲ್ಲಿ ಒಂದು ಕೀಳರಿಮೆ ಬರೋಕ್ಕೆ ಶುರುವಾಗ್ಬಿಡುತ್ತೆ. ತಮ್ಮ ಆತ್ಮಶ್ರದ್ಧೆಯನ್ನು ಕಳ್ಕೊತಾರೆ. ಮುಂದೆನೂ ಕೂಡ ಅವರು ಕೈಲಾಗದಿದ್ದವರೇ ಆಗಿಬಿಡ್ತಾರೆ. ಏನನ್ನು ಕೂಡ ಸಾಧಿಸೋಕ್ಕಾಗೋದೇ ಇಲ್ಲ ಅವರಿಗೆ. ಆ ರೀತಿ ಒಂದು ಪರಿಸ್ಥಿತಿ ಅವರಿಗೆ ಬಂದ್ಬಿಡುತ್ತೆ. ಇನ್ನೊಂದೇನಾಗುತ್ತೆ ಅಂತಂದ್ಬಿಟ್ರೆ, ದೊಡ್ಡವರಾಗಿದ್ದರೂ ಕೂಡ ಯಾವುದೋ ಒಂದು ಕೆಲಸ ಏನೋ ಮಾಡಬೇಕು ಅಂತ ಹೋಗ್ತಾರೆ, ಮತ್ತೆ ಮತ್ತೆ ಅವರು ಅದರಲ್ಲಿ ಸೋಲ್ತಾರೆ, ಮತ್ತೆ ಮತ್ತೆ ಸೋಲ್ತಾರೆ, ಮತ್ತೆ ಮತ್ತೆ ಸೋಲ್ತ ಮೇಲೆ ಕೆಲವು ಸತಿ ಫಸ್ಟ್ ಪ್ರಾರಂಭದ ಸ್ವಲ್ಪ ಉಳಿಸ್ಕೊಂಡಿರ್ತಾರೆ ಕಾನ್ಫಿಡೆನ್ಸನ್ನು, ಆಮೇಲೆ ಮತ್ತೆ ಮತ್ತೆ ಸೋತೋದ್ಮೇಲೆ ಏನು ಮಾಡ್ತಾರೆ, ಹೋ ಸೋಲೇ ನನ್ನ ಹಣೆ ಬರ, ನಾನು ಏನು ಮಾಡೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಅವರು ಡಿಪ್ರೆಷನ್ನಿಗೆ ಒಳಗಾಗ್ಬಿಡ್ತಾರೆ. ಏನನ್ನು ಸಾಧಿಸೋಕ್ಕೆ ಆಗೋದಿಲ್ಲ ಅವರಿಗೆ. ಅದಕ್ಕೋಸ್ಕರವಾಗಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಅಂತ ಏನು ಹೇಳ್ತಾರೆ ಅಂತಂದ್ಬಿಟ್ರೆ, ನಮಗೆ ಸೋಲು ಅಂತಕ್ಕಂಥದ್ದು ಸ್ವಾಭಾವಿಕ. ಯಾವುದೇ ಕ್ಷೇತ್ರದಲ್ಲಿ ಏನೇ ಮಾಡಬೇಕಾದ್ರೂ ಕೂಡ ಸೋಲು ಇದ್ದೇ ಇರುತ್ತೆ. ಯಾವ ವ್ಯಕ್ತಿಯು ಸೋಲನ್ನು ಒಪ್ಕೊಂಬಿಟ್ಟು ಸುಮ್ಮನೆ ಇರ್ತಾನೋ ಅವನು, that is a failure, that is a failure. ಸೋತಾಗ ಸೋಲನ್ನು ಒಪ್ಕೊಳ್ಳದೆ ಮತ್ತೆ ಪುನಃ ಮುಂದುವರೆದು ಅವನು ಸಾಧಿಸೋಕೆ ಪ್ರಯತ್ನ ಪಡ್ತಾನಲ್ಲ, ಅದು ಸಕ್ಸಸ್, ಅದು ಸಕ್ಸಸ್. ಆ ರೀತಿ ಮಾಡಿದಾಗಲೇ ನಾವು ಯಶಸ್ಸನ್ನು ಪಡೆಯೋಕೆ ಸಾಧ್ಯ. ಎಷ್ಟೇ ಸೋತರೂ ಕೂಡ ನಮ್ಮ ಆತ್ಮಶ್ರದ್ಧೆಯನ್ನು ಕಳ್ಕೊಬಾರ್ದು. ಇದಕ್ಕೆ ಅನೇಕ ರೀತಿಯ ಉದಾಹರಣೆಗಳಿದೆ. ಸ್ವಾಮಿ ವಿವೇಕಾನಂದರ ಜೀವನನೇ ಇದಕ್ಕೆ ಉದಾಹರಣೆ. ಅವರು ಎಷ್ಟೊಂದು ಕಷ್ಟಪಡಬೇಕಾಯಿತು, ಎಷ್ಟೊಂದು ಸೋಲನ್ನು ಅನುಭವಿಸೋಕಾಯಿತು, ಆದ್ರೂ ಕೂಡ ಅವ್ರು ಛಲ ಬಿಡದೇ ಅವರು ಸಾಧಿಸೇ ಸಾಧಿಸಿದರು. ಇಲ್ಲಿ ಅಮೇರಿಕಾದಲ್ಲಿ ನನಗಾಗದಿದ್ದರೆ ನಾನು ಇಂಗ್ಲೆಂಡಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಬಿಡೋದಿಲ್ಲ, ಅಲ್ಲಾದರೂ ಕೂಡ ಏನನ್ನಾದ್ರು ಸಾಧಿಸ್ತೀನಿ ಅಂತ ಅಂದ್ಬಿಟ್ಟು ಆ ಥರ ಅವರಿಗೆ ಆತ್ಮಶ್ರದ್ಧೆ ಇತ್ತು. ಸೋಲನ್ನು ಒಪ್ಕೊಳ್ಳೇ ಇಲ್ಲ ಅವ್ರು ಯಾವತ್ತೂ ಕೂಡ. ಆ ರೀತಿ ಒಂದು ಮನೋಭಾವ ಇರಬೇಕು. ಯಾವಾಗ ಒಬ್ಬ ಸೋಲನ್ನು ಒಪ್ಕೋತಾನೋ ಆವಾಗ ಅಲ್ಲೇ ಅವನು ಕುಸಿದು ಬಿಡ್ತಾನೆ. ಸೋಲನ್ನೇ ಒಪ್ಕೊಬಾರ್ದು ಅಂತ ಅಂದ್ಬಿಟ್ಟು. ಇದು ಸೋಲು ಸ್ವಾಭಾವಿಕನೇ ಆಗ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಅವರು ಆ ವೆಸ್ಟಿಗೆ ಹೋಗುವಲ್ಲೇ ಹೇಳಿರ್ತಾರೆ, ನಾನು ಮತ್ತೆ I will fall, I will come as a bombshell ಅಂತ ಹೇಳ್ತಾರಲ್ವ, I will fall on India as a bombshell ಅಂತಂದ್ಬಿಟ್ಟು ಹೇಳ್ತಾರೆ. ಅಂದರೆ ಅವ್ರು ಎಷ್ಟೊಂದು ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತು, ನಾನು ಹೋಗಿ ಸಕ್ಸಸ್ ಆಗೇ ಆಗ್ತೀನಿ ಅಂತ. ಇನ್ನು ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅವರಿಗೆ ಅಂತಂದ್ಬಿಟ್ಟು ಸೆಲ್ಫ್ ಕಾನ್ಫಿಡೆನ್ಸು. ಅಲ್ಲಿ ಎಲ್ಲ ಪಾರ್ಲಿಮೆಂಟ್ ಆಫ್ ರಿಲಿಜನ್ ಎಲ್ಲ ಏನು ನಡೀತಾ ಇದೆ ಅದೆಲ್ಲ ನನಗೋಸ್ಕರ ಅಂತ ಹೇಳಿದ್ರು ಅವರು.
ತುರಿಯಾನಂದರಿಗೆ ಹೇಳ್ತಾರೆ ಬಾಂಬೆನಲ್ಲಿ ಮೀಟ್ ಮಾಡಿದಾಗ, ನನಗೋಸ್ಕರ ಅಲ್ಲಿ ನಡೀತಾ ಇರೋದು ಅಂತ ಅಂದ್ಬಿಟ್ಟು. ಅಷ್ಟು ಅವರಿಗೆ ಆ ಕಾನ್ಫಿಡೆನ್ಸ್ ಇತ್ತು, ನನಗೆ ಯಶಸ್ಸು ಆಗೇ ಆಗುತ್ತೆ, ಯಶಸ್ಸು ಸಾಧಿಸೇ ಸಾಧಿಸ್ತೇನೆ. ಯಾವತ್ತೂ ಕೂಡ ಅವ್ರದ್ದು ಫೇಲ್ಯೂರನ್ನು ಒಪ್ಕೊಳ್ಳೇ ಇಲ್ಲ, ಸೋಲನ್ನು ಒಪ್ಕೊಳ್ಳೇ ಇಲ್ಲ. ಆ ಥರ ಒಂದು ಆತ್ಮವಿಶ್ವಾಸ ಇದ್ದರೆ ಮಾತ್ರ ಏನನ್ನಾದರೂ ಕೂಡ ಜೀವನದಲ್ಲಿ ಸಾಧಿಸೋಕ್ಕೆ ಸಾಧ್ಯವಾಗುತ್ತೆ. ಒಂದು ಸತಿ ಜಾರಿ ಬಿಟ್ಟರೆ ಮತ್ತೆ ಏಳಲಿಲ್ಲ ಅಂತಂದ್ಬಿಟ್ರೆ ಅವನು ಮತ್ತೆ ಜಾರಿ ಬಿದ್ದಾಗ ಏಳದೇ ಇರೋದೇ ಸೋಲು. ಜಾರಿ ಬಿದ್ದಾಗ ಏಳದೇ ಇರೋದೇ ಸೋಲು ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ಬಿಟ್ರೆ, ಜೀವನದಲ್ಲಿ ಸೋಲನ್ನು ಅನುಭವಿಸ್ತಾ ಅನುಭವಿಸ್ತಾ ಅವನು ಸೋಲಿನ ಪ್ರವೃತ್ತಿನೇ ಅವನಿಗೆ ಬಂದ್ಬಿಡುತ್ತೆ. ಯಾವುದನ್ನು ಕೂಡ ಅವನು ತಾನು ಸಾಧಿಸೋಕ್ಕಾಗೋದಿಲ್ಲ ಅಂತ ಅವನು ತೀರ್ಮಾನ ಮಾಡ್ಕೊಂಡ್ಬಿಡ್ತಾನೆ, ನಾನು ನನ್ನ ಹಣೆ ಬಾರ ಇಷ್ಟೇ ಅಂತಂದ್ಬಿಟ್ಟು. ಯಾವಾಗ ನನ್ನ ಹಣೆ ಬಾರ ಇಷ್ಟೇ, ನನಗೇನೇನು ಮಾಡೋಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡ್ತಾರೋ ಅವರು ಖಂಡಿತವಾಗಿಯೂ ಸೋಲ್ತಾರೆ. ಮತ್ತು ಇನ್ನೊಂದು, ಈ ಎಷ್ಟೋ ವ್ಯಕ್ತಿಗಳು ಏನೋ ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾರೆ, ಅವ್ರು ಸೋಲ್ತಾರೆ. ಸೋತ್ಬಿಟ್ಟು ಎಷ್ಟು ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಆಮೇಲೆ ಅವ್ರು ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಈಗೆಲ್ಲ ಬಿಸ್ನೆಸ್ ಮಾಡಬೇಕು ಅಂತಂದ್ಬಿಟ್ರೆ ಅನೈತಿಕವಾಗಿ ವರ್ತಿಸದೇ ಇದ್ದರೆ ಆಗೋದಿಲ್ಲ, ಅನೈತಿಕವಾಗಿ ವರ್ತಿಸಿದ್ರೆ ಮಾತ್ರ ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟು ಏನೂ ಮಾಡೋಕ್ಕೆ ಹೋಗೋದೇ ಇಲ್ಲ. ನಿಜವಾಗೂ ಕೂಡ ಏನಂತಂದರೆ, ಅನೈತಿಕ ವರ್ತಿಸ್ತಾರೆ, ಇಲ್ಲ ಅಂತಲ್ಲ, ಆದರೆ ಅವರು ಅನೈತಿಕವಾಗಿ ಬಿಸ್ನೆಸ್ ಮಾಡಿದ್ರಿಂದ ಅವರು ಸಕ್ಸಸ್ ಆಗಿರೋದಲ್ಲ, ಅವರು ಅತ್ಯಂತ ಶ್ರಮಪಟ್ಟಿರೋದ್ರಿಂದ ಆಗಿರೋದು. ಶ್ರಮಪಟ್ಟಿರೋದ್ರಿಂದ ಯಾರೇ ಬೇಕಾದರೂ ಆಗಲಿ, ಎಷ್ಟೋ ಜನ ಇಂಡಸ್ಟ್ರಿಯಲಿಸ್ಟ್, ಬಿಸ್ನೆಸ್ ಮ್ಯಾನ್ ಇದ್ದಾರಲ್ಲ, ಅವರೆಲ್ಲ ಎಷ್ಟೊಂದು ಶ್ರಮಪಟ್ಟಿದ್ದಾರೆ, ಎಷ್ಟೊಂದು ಅವರು ಪ್ರಯತ್ನ ಪಟ್ಟಿದ್ದಾರೆ. ಅವರಲ್ಲಿ ಇಂಥ ಒಂದು ಕರ್ತೃತ್ವ ಶಕ್ತಿ ಇರುತ್ತೆ. ಆ ಕರ್ತೃತ್ವ ಶಕ್ತಿಯಿಂದ ಅವರು ಮುಂದೆ ಬಂದಿರತಕ್ಕಂಥದ್ದು. ಅದು ಬಹಳ ಮುಖ್ಯ. ಅದು ಆ ರೀತಿ ಕರ್ತೃತ್ವ ಶಕ್ತಿ ಇದ್ದರೆ, ಛಲ ಇದ್ದರೆ, ನಾನು ಬಿಸ್ನೆಸ್ ಮಾಡಲೇಬೇಕು, ಮುಂದೆ ಬರಲೇಬೇಕು, ಯಶಸ್ಸು ಆಗಲೇಬೇಕು ಅಂತ ಇದ್ದರೆ, ನೀವು ಅನೈತಿಕವಾಗಿರಿ ನೈತಿಕವಾಗಿರಿ ಬೇಕಾದ್ರೆ ಹಾಗೆ ಆಗುತ್ತದೆ. ಅದಕ್ಕೋಸ್ಕರ ನಾವು ಯಾವತ್ತೂ ಕೂಡ ಸೋಲನ್ನು ಒಪ್ಕೊಬಾರ್ದು. ಸೋಲನ್ನು ಒಪ್ಕೊಂಡ್ಬಿಟ್ರೆ ನಾವು ಆತ್ಮಶ್ರದ್ಧೆಯನ್ನು ಕಳ್ಕೊಂಡ್ಬಿಡ್ತೀವಿ. ಇದು ಸ್ವಾಮಿ ವಿವೇಕಾನಂದರ ಒಂದು ಆದರ್ಶ.